ಸರ್, ಈಗ ಕಾರ್ಪೊರೇಷನ್ ಎಲೆಕ್ಷನ್ಸು ಈಗ ನಮ್ಗೆ ಡೌಟಲ್ಲಿದ್ದೀವಿ ಸರ್. ಇನ್ನೂ 2-3 ವರ್ಷ ಏನು ಮಾಡ್ತೀರಿ ಸರ್? ಹಿಂಗೆ ಹೇಗೆ ಬೇಕಾ ನೀವು?
ಈಗೇನೆ ಎಲ್ಲಿ ತನಕ
ಅಕಸ್ಮಾತ್ ಆಗಲಿಲ್ಲ ಅಂದರೆ ಗತಿ ಏನು ಅಂತ?
ಆಗಲಿಲ್ಲ ಅಂದರೆ ಏನು ಮಾಡಂಗಿಲ್ಲ.
ಜನಗಳ ಗತಿ ಏನು? ಜನಗಳ ಸಮಸ್ಯೆ ಕೇಳೋರು ಯಾರು ಸರ್?
ಜನಗಳೇ ಒಂದು ದಿವಸ ದಂಗೆ ಹೇಳ್ತಾರೆ, ಹೇಳ್ಬೇಕು,
ಹಾಗಂತೀರಾ? ಹೇಳಬೇಕು. ಆ ಧೈರ್ಯ ಜನಗಳಿಗೆ ಬರುತ್ತಾ ಅಂತ?
ಬರುತ್ತೆ, ಯಾಕೆ ಬರಲ್ಲ? ಸಂದರ್ಭ ಏನು ಬೇಕಾರಾಗುತ್ತೆ.
ನಾನು ಕೆಲವೊಂದು ವಾರ್ಡ್ಗಳಿಗೆ ಭೇಟಿ ಮಾಡಿದಾಗ ಸರ್ ಮಾತಾಡೋಕೆ ಹೆದರ್ತಿದ್ದಾರೆ ಸರ್.
ಏನಂತಾರೆ
ಕೆಲವೊಂದು ವಾರ್ಡ್ಗಳಲ್ಲಿ MLAಗಳು ಇದ್ದಾಗ ಸರ್ ಬೇಡ ಸರ್, ಅವ್ರು MLA sir ಮಾತಾಡಲ್ಲ ಸರ್,
ಜನಗಳೇ ಒಂದು ದಿವಸ
ದಂಗೆ ಹೇಳಲೇಬೇಕು.
ಹೇಳ್ತಾರೆ, ಬರುತ್ತೆ ಬರುತ್ತೆ ಸರ್.
ಇಲ್ಲ ಸಮಯ ಯಾವ್ದಕ್ಕಾರ ಒಂದು ಬರಬೇಕು ಸರ್.
ಯಾಕಂದರೆ ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತಲ್ಲ, ಎಲ್ಲದಕ್ಕೂ.
ಲಿಮಿಟ್ ಇರುತ್ತೆ. ಹ್ಞೂ ಹ್ಞೂ
ಆ ಬೆಂಗಳೂರವ್ರದ್ದು ಅದೇ ಕತೆ, ಅಷ್ಟು ಜನ ಅವರೇ.
ಎಷ್ಟು ವರ್ಷ ಆಯಿತು ಸರ್ BBMPದು?
ಈಗ ಜನಕ್ಕೆ ಅವೇರ್ನೆಸ್ಸೇ ಇಲ್ಲ ಅಂದರೆ ಹೆಂಗೆ?
ಇಲ್ಲ, ಅವೇರ್ನೆಸ್ ಇದ್ದರೂ ಕೂಡ ನನಗೆ ಯಾಕೆ ಬೇಕು ಅನ್ನೋ ಜನ ಜಾಸ್ತಿ ಆಗ್ಬಿಟ್ರ
ಹಾಂ, ಹಂಗಾಗ್ಬಿಟ್ರೆ ಹೆಂಗೆ ವ್ಯವಸ್ಥೆ?
ಅವ್ರ ಕಣ್ಣು ಮುಂದೆ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ, ಆದರೆ ಕೇಳೋಕ್ಕಾಗಲ್ಲ.
ಹಿಂಗಾಗ್ಬಿಟ್ರೆ ಅಲ್ಲ, ಹಂಗಾಗ್ಬಿಟ್ಟು
ಒಂದು ಮೈಕ್ ಹಿಡಿದಾಗ ಮಾತಾಡೋಷ್ಟು ಧೈರ್ಯ ಇಲ್ಲ, ಓಡೋಗ್ತಾರೆ. ಆದರೆ ಆಮೇಲೆ ಹೇಳ್ತಾರೆ, ಸರ್ ಯಾವನು ಮಾತಾಡಲ್ಲ ಸರ್, ಯಾವನು ಕೇಳಲ್ಲ ಸರ್, ನಾನೇನು ಕೇಳಲಿ ಅಂತ. ನಾನು ಹೇಳ್ತೀನಿ, ನೀನು ಇದೆಯಾ ತಾನೆ, ನೀ ಕೇಳು ಸರ್, ನಾನೊಬ್ಬ ಕೇಳಿದ್ರೆ ಆಗ್ಬಿಡುತ್ತಾ? ನೀನು ಒಬ್ಬ ಕೇಳು, 1000 ಜನ ನೋಡೋ ಥರ ಮಾಡ್ತೀನಿ. ಹ್ಞೂ
ಪ್ರತಿಯೊಂದೂ ಬೆಳಿಗ್ಗೆ ಎದ್ದರೆ ನಾವೇ ಅಟೆಂಡ್ ಮಾಡಬೇಕು, ಈ ಥರ ಇದೆ.
ಹ್ಞೂ ಹ್ಞೂ ನೀವು ಮಾಜಿ ಅಂತ ತುಂಬ ಜನ ಗೊತ್ತೂ ಇಲ್ಲ, ಬಟ್ ಅಫಿಷಿಯಲ್ ಅವ್ರಿಗೂ ಗೊತ್ತು ಪಾಲಿಕೆ ಎಲೆಕ್ಷನ್ ಆಗಿಲ್ಲ ಅಂತ.
ಇದು ಎಷ್ಟೋ ಜನ ಗೊತ್ತಿಲ್ಲ. ಹಾಂ ಹಾಂ ಈಗ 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 ಸ್ವಲ್ಪ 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 ಫಸ್ಟ್ ಒಂದು ವರ್ಷದ ತನಕ ಗೊತ್ತೇ ಇರಲಿಲ್ಲ.
ಎಷ್ಟು ಜನ ಗೊತ್ತಿದೆ ಸರ್? ಅದು ಗೊತ್ತಾಗ್ತಿದೆ. ಈ ಥರ ಎಲ್ಲ ನ್ಯೂಸ್ಗಳು ಬರೋಕ್ಕೆ ಶುರು ಆದಮೇಲೆ ಗೊತ್ತೇ ಇಲ್ಲ, ಮುಗ್ದಿದ್ದು.
ಈಗ ಸ್ವಲ್ಪ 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 ಜನ ಗೊತ್ತಾಗ್ತಾ ಇದೆ ಈಗ.
ಹ್ಞೂ ಹಾಂ ಹಾಂ
ಇಲ್ಲ, ಅದು ಈಗ ಅವ್ರದ್ದು ಇನ್ನೂ ನಗರ ಪಾಲಿಕೆ ಅವಧಿ, ಇನ್ನೂ ಚುನಾವಣೆ ಆಗಿಲ್ಲ ಆಗಿಲ್ಲ ಅಂತ ಆಗ್ತಾ ಇದೆ.
ಹ್ಞೂ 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 ಕಾರ್ಪೊರೇಷನ್ಲಿ ಎಲ್ಲ ಇದ್ದಾಗ ಹಾಂ ಹೇಳಿ.
ಆಮೇಲೆ ಕೆಲವು ಅಧಿಕಾರಿಗಳು, ಹೆಸರು ಹೇಳೋಕ್ಕೋಗಲ್ಲ, ಕೆಲವು ಅಧಿಕಾರಿಗಳು ನಂಗೆ ಫೋನ್ ಮಾಡಿದ್ರು, ಮಂಜುವರೇ, ಕಾರ್ಪೊರೇಟ್ರುಗಳಿದ್ದಾಗ ಏನೋ ಒತ್ತಡ ಕೊಡ್ತಾರೆ ಕಾರ್ಪೊರೇಟ್ರುಗಳು, ಅಯ್ಯೋ ಯಾಕಪ್ಪ ಈ ಕಾರ್ಪೊರೇಟ್ ಒತ್ತಡಗಳು ಅಂತ ಹೇಳಿ ಬೇಸರ ಆಯ್ತಾಯಿತ್ತು.
ಹಾಂ ಹ್ಞೂ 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 ಹ್ಞೂ
ಆದರೆ ಇವತ್ತು ನಮ್ಗೆ ಅನ್ನಿಸ್ತಾ ಇದೆ ನಗರ ಪಾಲಿಕೆ ಸದಸ್ಯರು ಬೇಕು ಅಂತ.
ಬೇಕು ಅಂತ.
ಯಾಕೆ ಅಂತ ಅಂದರೆ, ಕೆಲವು ಸಂದರ್ಭಗಳಲ್ಲಿ ಕೆಲವು ಪ್ರಾಬ್ಲಮ್ಗಳನ್ನ ನೀವೇ ಸಾಲ್ವ್ ಮಾಡ್ತಿದ್ರಿ, ಜನಗಳದಲ್ಲ, ಅಲ್ಲಿ ಆ ಅಧಿಕಾರಿಗಳದ್ದು ಆ ಸಿಸ್ಟಮ್ನಲ್ಲಿ.
ಹಾಂ ಹ್ಞೂ ಜನಗಳ ಹತ್ರದ್ದು, ಜನಗಳದ್ದು. ಹಾಂ ಕರೆಕ್ಟ್, ಆ ಸಿಸ್ಟಮ್ನಲ್ಲಿ ಕರೆಕ್ಟ್ ಕರೆಕ್ಟ್. ಹಾಂ
ಈಗ ಯಾರೋ ಒಬ್ಬರು ಮೇಲಧಿಕಾರಿ ಇರ್ತಾರೆ, ಅಲ್ಲಿಂದ ಅವ್ರಿಗೆ ಏನೋ ಒಂದು ನ್ಯೂನತೆ ಆಗ್ತಾ ಇರುತ್ತೆ.
ಹಾಂ ಇಲ್ಲ ಆಗ್ತಿರತ್ತೆ.
ಆ ಸಂದರ್ಭದಲ್ಲಿ ನಮ್ಗೆ ಹೇಳ್ತಿದ್ರು, ನಾವು ಕೌನ್ಸಿಲರ್ ಯಾಕ್ರಿ ಹಂಗೆ ಮಾಡ್ತಿದ್ದೀರಾ, ಈ ವಿಚಾರ ಹಿಂಗಂತ ಅಂದಾಗ ಅದು ಸೆಟ್ರೇಟ್ ಆಗ್ತಾಯಿತ್ತು.
ಕರೆಕ್ಟ್. ಹ್ಞೂ ಕರೆಕ್ಟ್ ಆಗ್ತಾಯಿತ್ತು ಆ ಕೌನ್ಸಿಲ್ನಲ್ಲಿ.
ಏನು ಹೇಳಿ ಅಂತ ಹೇಳಿ ಇವತ್ತು ಮಹಿಳಾ ಅಧಿಕಾರಿಗಳು ಹೇಳಿದ್ದಾರೆ, ಪುರುಷ ಅಧಿಕಾರಿಗಳು ಹೇಳಿದ್ದಾರೆ.
ಹ್ಞೂ
ನಾವು ಎಲ್ಲೋ ಒಂದು ಕಡೆ ನಗರ ಪಾಲಿಕೆ ಸದಸ್ಯರು ಓ ಕೌನ್ಸಿಲರ್ ಗಲಾಟೆ ಮಾಡ್ತಾರಪ್ಪ, ನಮಗೂ ಕೋಪ ಮಾಡ್ಕೋತಾರಪ್ಪ ಅಂತಿದ್ವಿ.
ಹ್ಞೂ
ಆದರೆ ನಗರ ಪಾಲಿಕೆ ಸದಸ್ಯರುಗಳು ಬೇಕು ನಮ್ಗೆ ಅನಿಸ್ತಿದೆ ಅಂತ ಹೇಳ್ತಾರೆ.
ಬೇಕು ಅಂತ ಅಧಿಕಾರಿಗಳೇ ಹೇಳಿದ್ದಾರೆ. ಇದೇ ವಿಷಯದಲ್ಲೂ ಸರ್ ನನಗೆ ಕೆಲವು ಕಾರ್ಪೊರೇಟ್ಗಳು ಸರ್ ನಮ್ಮ ಏರಿಯಾಗೆ ಬಂದು ಸುದ್ದಿ ಮಾಡಿದ್ರೆ ಕೆಲಸ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಕೆಲವು ಅಧಿಕಾರಿಗಳು ನನಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ ಸರ್, ಈ ಥರ ಕೇಳಿ ಸರ್, ಇದು ಆಗುತ್ತೆ ಸರ್, ನಮ್ಮ ಆಫೀಸಲ್ಲಿ ಈ ಥರ ನಡೀತಾ ಇದೆ ಸರ್ ಅಂತಲೂ ಕೂಡ ಹೇಳಿದ್ದುಂಟು.
ಹ್ಞೂ ಹ್ಞೂ
ಹಾಗಾಗಿ ಅಂಥವ್ರು ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಆಮೇಲೆ ಏನಾಗ್ತಿತ್ತು, ಅಧಿಕಾರಿಗಳಿಗೆ ಕೌನ್ಸಿಲರ್ ಎಲ್ಲ ಕೂತ್ಕೋತಾ ಇದ್ರು.
ಹಾಂ ಹೌದು.
ಯಾರಾದ್ರೂ ಕೆಲಸ ಮಾಡಲಿಲ್ಲ ಅಂತ ಹೇಳಿ ಅವ್ರ ಹೆಸರು ಹೇಳ್ತಾರೆ ಅಂತ ಹೇಳಿ ಆಗ ಅಧಿಕಾರಿಗಳು ಭಯ ಪಡ್ತಿದ್ರು.
ಹ್ಞೂ ಭಯ ಪಡೋರು ನನಗೆ ಮುಂದೆ ಮರ್ಯಾದೆ ತೆಗಿತಾರೆ ಮೇಲಿರೋರು, ಅವನಿಗೆಲ್ಲ ಟ್ರಾನ್ಸ್ಫರ್ ಆಗ್ಬಿಡುತ್ತೆ, ಆ ಥರ ಎಲ್ಲ ಆಗ್ಬಿಡುತ್ತದ.
ಅಯ್ಯೋ ಅಲ್ಲಿ ಹೆಸರು ಯಾಕಂದರೆ ಪ್ರೆಸ್ನವ್ರ ಮೇಲಿರೋರು, ಆಯಿತಾ, ಅವ್ರಿಗೆ ಟ್ರಾನ್ಸ್ಫರ್ ಆಗೋದು. ನಾವೇನಾದ್ರು ಸಬ್ಜೆಕ್ಟ್ ವಿಚಾರ ಇಟ್ಕೊಂಡು ನೋಡಿ ಅಧಿಕಾರಿ ಹಿಂಗೆ ಇವ್ರನ್ನೆಲ್ಲೋ ದುಡ್ಡಿಗೆ ಭಾಳ ಒತ್ತಡ ಕೊಡ್ತಾ ಇದ್ದಾರೆ ಅಂತನೋ, ಅಥವಾ ಕೆಲಸ ಮಾಡ್ತಾ ಇಲ್ಲ ಅಂತನೋ, ಇಲ್ಲ ಬಂದ ಬಂದ ಮಾಡ್ತಾ ಇದ್ದಾರೆ ಅಂತನೋ, ಏನೋ ಒಂದು ವಿಚಾರ, ಇಲ್ಲ ಕೆಲಸ ಮಾಡೋದ್ರಲ್ಲಿ ನ್ಯೂನತೆ ಕಾಣ್ತಾ ಇದೆ ಅಂತನೋ ಅಂತ ಹೇಳ್ತಾರೆ ಅನ್ನೋ ಭಯ ಇರ್ತಿತ್ತು.
ಹಾಂ, ಕರೆಕ್ಟ್ ಕರೆಕ್ಟ್, ಕೆಲಸ ಮಾಡ್ತಾ ಇಲ್ಲ, ಅಥವಾ ಅದನ್ನು ಡೈವರ್ಟ್ ಏನೋ ಮಾಡ್ಕೊಂಡಿದ್ದಾನೆ. ಹಾಂ, ಹ್ಞೂ,
ಇದು ಕೌನ್ಸಿಲ್ ಇಲ್ಲ,
ಅವು ಕೆಲವು ಅಧಿಕಾರಿಗಳ ಭಯ ಇಲ್ಲ.
ಈ ಯಾವ ಭಯನೂ ಇಲ್ಲ.
ಹ್ಞೂ,
ಹಂಗಾಗಿ ಅವ್ರು ಏನು ಮಾಡ್ತಾರೆ, ಆದರೆ ಅದಕ್ಕೆ ಬಿಟ್ಟರೆ ಅಲ್ಲಿಲ್ಲ ಅಂದರೆ ನಾವು ಪತ್ರಿಕೆ ಪ್ರೆಸ್ ಕ್ಲಬ್ಬಲ್ಲಿ ಹೋಗಿ ಮಾತಾಡ್ಬೋದು.
ಕರೆಕ್ಟ್. ಆಮೇಲೆ ಪ್ರತಿಯೊಂದು ದುಡ್ಡುಗೂ ಲೆಕ್ಕಸಿಗಳು ಸಿಗ್ತಾ ಇತ್ತು ನೋಡಿ.
ಹಾಂ,
ನೀವೆಲ್ಲ ಒಂದೊಂದು ಯಾವುದೇ ಹಣ ಬಿಡುಗಡೆ ಆದರೂ ಲೆಕ್ಕಗಳು ಕೇಳ್ತಾ ಇತ್ತು, ಯಾವ ವಾರ್ಡ್ಗೆ ಎಷ್ಟು.
ಲೆಕ್ಕ ಸಿಗ್ತಿತ್ತು. ಅದಕ್ಕೆ ಚೇರ್ಮನ್ ಇರ್ತಿದ್ರು.
ಕರೆಕ್ಟ್, ಅಲ್ಲಿ ಇರ್ತಾ ಇದ್ರು.
ಈಗ works committee, health committee, finance committee, ಮತ್ತು ಆಡಿಟ್ ಕಮಿಟಿ, ಇದಕ್ಕೆಲ್ಲ ಚೇರ್ಮನ್ ಇರ್ತಿದ್ರು.
ಹ್ಞೂ ಹ್ಞೂ, correct. Audit committee. ಹ್ಞೂ ಹ್ಞೂ,
ಪ್ರತಿಯೊಂದು ಅಂಕಿ ಅಂಶ ಸಿಗ್ತಾಯಿತ್ತು. ಈಗ ಯಾವ ಕಮಿಟಿ ಇದೆ? ಒಂದೊಂದು ಕಮಿಟಿಯಲ್ಲಿ 5-6 ಜನ ಇರ್ತಿದ್ವಿ, ಎಲ್ಲವನ್ನು ಸಹ ತಗೊಬರ್ತಾಯಿದ್ವಿ, ಚರ್ಚೆ ಆಗ್ತಾಯಿತ್ತು.
ಕರೆಕ್ಟು ಕರೆಕ್ಟ್.
ಈಗ ಏನಾಗ್ತಾ ಇದೆ, ಫೈನಾನ್ಸ್ ಎಷ್ಟಿದೆ, ಏನು ಎತ್ತ, ಯಾವ್ಯಾವ ಅನುದಾನ ಬರ್ತಿದೆ, ಯಾರಿಗೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ. ನಿಮ್ಮನ್ನೆಲ್ಲ ನೋಡಿದಾಗ ಕೌನ್ಸಿಲಲ್ಲಿ ನಿಂತ್ಕೊಂಡು ಒಬ್ಬೊಬ್ಬರು ಕೂಡ ಒಂದೊಂದು ಸಮಸ್ಯೆಗಳ ಬಗ್ಗೆ ಮಾತಾಡಿದಾಗ ನೆಕ್ಸ್ಟು ಅದು ಸಾಲ್ವ್ ಆಗ್ತಾ ಇತ್ತು. ಅದನ್ನ ವಿಡಿಯೋದಲ್ಲಿ ಶೂಟ್ ಮಾಡಿ ಮತ್ತೆ ಟೆಲಿಕಾಸ್ಟ್ ಮಾಡ್ತಿದ್ರು.
ಹಾಂ,
ಜನ ಎಲ್ಲ ನೋಡ್ತಾ ಇದ್ರು, ಹೌದಪ್ಪ ನಮ್ಮ ಕಾರ್ಪೊರೇಟ್ರು ಕೌನ್ಸಿಲಲ್ಲಿ ನಿಂತ್ಕೊಂಡು ಇದನ್ನು ಮಾಡ್ತಿದ್ದಾರೆ ಅಂತ ಜನ ಖುಷಿ ಪಡ್ತಿದ್ರು.
ಹೌದೌದು. ನೋಡಿ, ಇವತ್ತು ನಾಯಿಗಳ ಹಾವಳಿ ಹೇಗಿದೆ ಅಂದರೆ ವೆರಿ ಇಂಪಾರ್ಟೆಂಟು.
ಹ್ಞೂ ಓ ಹ್ಞೂ ಹ್ಞೂ, ಇದೇ ಥರ ಮುಂದುವರೆದ್ರೆ.
ಮುಂದೊಂದು ದಿವಸ ಮೈಸೂರಿನಲ್ಲಿ ಇವತ್ತು ಮುಂದುವರೆದ್ರೆ ನೋಡಿ ಯಾವ ಥರ ಸ್ಥಿತಿ ಆಗುತ್ತೆ ಅನ್ನೋದನ್ನ ನೋಡಿ.
ಹ್ಞೂ, ಮೈಸೂರಿನಲ್ಲಿ
ಸರಿಯಾಗಿ ಆಗ್ತಾಯಿಲ್ಲ. ನಾಯಿಗಳನ್ನು ಸರಿಯಾಗಿ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿದ್ವಿ, ಎಲ್ಲ ಆಗ್ತಾಯಿದೆ.
ಅದು ಸಂತಾನ ಹರಣ ಏನೋ ಮಾಡ್ತಿದ್ದಾರೆ ಅದಕ್ಕೆ.
ಅವ್ರು ಯಾರೋ ಟೆಂಡರ್ ಕೊಟ್ಟಿದ್ರಂತೆ, ನಂಗೆ ಮಾಹಿತಿ ಇದೆ, ಟೆಂಡರ್ ಕೊಟ್ಟಿದ್ರಂತೆ.
ಹಾಂ, ಹೌದಾ? ಹಾಂ
ಅವನೇನೋ ಟೆಂಡರ್ದಾರ ನನಗೆ ಕಮ್ಮಿ ಆಯಿತು ದುಡ್ಡು ಅಂತೇಳಿ ಇಲ್ಲಿವರೆಗೂ ಬಂದಿಲ್ಲ.
ಹಾಂ,
ಆ ಟೆಂಡರ್ದಾರ ಬರದೆ ನಾಯಿಗಳ ಆಪ್ರೇಷನ್ ಆಗ್ತಾಯಿಲ್ಲ.
ಸಂತತಿ ಜಾಸ್ತಿ ಆಯಿತು. ಹಾಂ,
ಏನು ಹೇಳಿ, ನಾಳೆ ಮಕ್ಕಳು ಮರಿಗಳು ಓಡಾಡ್ತಾರೆ.
ಹ್ಞೂ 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 ಹ್ಞೂ
ಇವತ್ತು ನೀವು ನಂಬ್ತೆ ನಂಬಿ ಬಿಟ್ಟರೆ ಬಿಡಿ, ಎಲ್ಲ ಕಡ್ಡಿ ಹಿಡ್ಕೊಂಡು ವಯಸ್ಸಾದವ್ರು ಓಡಾಡೋಂಥ ಸ್ಥಿತಿ ಬಂದಿದೆ ಕೆಲವು ವಾರ್ಡ್ಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ವಯಸ್ಸಾದವರು ಅಥವಾ ಹೆಂಗಸರುಗಳು ಮಕ್ಕಳುಗಳನ್ನ ಕರ್ಕೋಬೇಕಾದ್ರೆ ಒಂದು ಕಡ್ಡಿ ಹಿಡ್ಕೊಂಡು ಹೋಗುವಂಥ ಸ್ಥಿತಿ ಬಂದಿದೆ.
ಹ್ಞೂ, ಕರೆಕ್ಟು ಕರೆಕ್ಟು. ಕೆಲವೊಂದು ಕಡೆ ಎಲ್ಲ ಮಕ್ಕಳುಗಳನ್ನ ಕಚ್ಚಾಕಿದಂಥ ಉದಾಹರಣೆಗಳು, ವೀಡಿಯೋಗಳೆಲ್ಲ ನಾವು ನೋಡ್ತಾ ಇರ್ತೀವಿ.
ಉದಾಹರಣೆಗಳು ಬೇಕಾದಷ್ಟಿದೆ.
ಆ ಥರ ಒಂದು 10 ಇನ್ಸಿಡೆಂಟ್ ಆಗ್ಬೇಕು ಅನ್ಸುತ್ತೆ ಇವ್ರಿಗೆಲ್ಲ. ಮತ್ತೆ ಅದ್ರ ಮಾಡಬೇಕು ನೋಡಿ.
ಇಲ್ಲಿ ಭಾಳ ಕಷ್ಟ ಆಗುತ್ತೆ.
ಎಲೆಕ್ಷನ್ ಆಗಲಿಲ್ಲ ಅಂದರೆ ಏನೇನೆಲ್ಲ ಸಮಸ್ಯೆ.
ನಾವು ಅದನ್ನು ಭಾಳ ಭಾಳ ಇವತ್ತು ನೋಡಿ, ನಮಗೆ ಇನ್ನೂ ಕೌನ್ಸಿಲಲ್ಲಿ ನಾವು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದು ಇನ್ನೂ ಆಗಿಲ್ಲ.
ಹ್ಞೂ ಹ್ಞೂ, ಆಗಿಲ್ಲ ಇಲ್ಲ, 5 ವರ್ಷ.
ಗಂಧದ ಮರಗಳು ಕಳ್ತನ ಆಗ್ತಾಯಿದೆ ಪಾರ್ಕ್ಗಳಲ್ಲಿ. ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರೆ ಅದು ನಮ್ಗೆ ಬರೋಲ್ಲ, ಪೊಲೀಸ್ನವ್ರು ವಿಚಾರಿಸಿ ಅಂತಾರೆ.
ಓ, ಸೆಕ್ಯೂರಿಟಿಗಳಿಲ್ಲ.
ಪೊಲೀಸ್ನವ್ರು ಕೇಳಿದ್ರೆ ಅದು ನಮ್ಗೆ ಬರೋಲ್ಲ, ಫಾರೆಸ್ಟ್ನವ್ರು ವಿಚಾರಿಸಿ ಅಂತಾರೆ.
ಹ್ಞೂ
ಈ ಗಂಧದ ಮರಗಳು ಕಳ್ಳರ ಯೂಸ್ ಮಾಡ್ಕೊಳ್ಳೋಕ್ಕೆ ಹಾಕಿದ್ದೀವಿ 100%.
ಹ್ಞೂ, ಬಿಸ್ನೆಸ್ ಆಗ್ತಿದೆ, ಕಳ್ಳರಿಗೆ ಬಿಸ್ನೆಸ್ ಆಗ್ತಿದೆ, ಗಂಧದ ಮರ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಒಂದೇ ಒಂದು ಮರ ನನ್ನ ಜೀವನದಲ್ಲಿ ಇಲ್ಲಿವರೆಗೂ ನಗರ ಪಾಲಿಕೆ ಆಗಲಿ ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ ತೆಗೆದುಕೊಂಡು ಹೋಗೋಂಥದ್ದು ನೋಡಲಿಲ್ಲ.
ಹ್ಞೂ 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 ಎಲ್ಲ ಕಳ್ಳರೆ, ಈ ಕಳ್ಳರಿಗೆ ಟೆಂಡರ್ ಕೊಟ್ಬಿಟ್ಟಿದ್ದಾರೆ ಇವರು ಅಂತ ಮೇಲೆಗೆ.
ಎಲ್ಲ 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 ತಗೊಂಡು ಹೋಗ್ತಾ ಇದ್ದಾರೆ.
ಹೌದಾ?
ಯಾರು ಅದನ್ನು?
ಓಪನಾಗಿ ಪಾರ್ಕೆಲ್ಲ ಕಳ್ತನ ಮಾಡ್ತಾರ?
ನಾವು ಅದಕ್ಕೆ ಹೇಳಿದ್ವಿ ಒಂದು ಸೆಕ್ಯೂರಿಟಿ ಇಡಬೇಕು ಅಂತ, ಅದಾಗಲಿಲ್ಲ.
ಹಾಂ, ಸೆಕ್ಯೂರಿಟಿ ಹಿಡಿಯೋದು ಒಂದು ದಂಧೆ ಆಗಿತ್ತು ಸರ್.
ಆಮೇಲೆ ಆ ಸೆಕ್ಯೂರಿಟಿನಲ್ಲಿ ನಾನೇ ಕೌನ್ಸಿಲಲ್ಲಿ ಮಾತಾಡಿದ್ದೀನಿ.
ಹಾಂ, ಕರೆಕ್ಟ್, ನೀವೇ ಮಾತಾಡಿದ್ದು.
ದೊಡ್ಡ ಸೆಕ್ಯೂರಿಟಿ ನಿಮಗೆ ಗೊತ್ತಿರಲಿ, ನಮ್ಮಲ್ಲಿ ಮಾಹಿತಿ ಇದೆ ನನ್ನ ಹತ್ರ, ಕೌನ್ಸಿಲಲ್ಲಿ ಮಾತಾಡಿದ್ದೀನಿ.
ಎಲ್ಲಿದೆ ಸರ್ ಸೆಕ್ಯೂರಿಟಿಗಳು, ಎಲ್ಲಿದ್ದಾರೆ? ಕರೆಕ್ಟು, ಪ್ಲೀಸ್. ಹೌದು.
ಅದು ಯಾರಿಗೋ ಬೆಂಗಳೂರಿನವ್ರಿಗಾಗಿದೆ.
ಹ್ಞೂ ಹ್ಞೂ
ಅಲ್ಲಿ ನಮಗೆ 300 ಎಷ್ಟೋ ಸೆಕ್ಯೂರಿಟಿನ ತೋರಿಸ್ತಾರೆ.
ಸೆಕ್ಯೂರಿಟಿಗಳಂತ ತೋರಿಸ್ತಾರೆ. ಹಾಂ,
ಅಲ್ಲಿ ಮಾಡುವಂಥದ್ದೇ ಕೇವಲ 100 ಚಿಲ್ಲರೆ ಜನ ಸೆಕ್ಯೂರಿಟಿ.
ಹ್ಞೂ, ಮಾಡ್ಕೊಂಡು ಹೋಗ್ತಾರೆ.
ಅದರಲ್ಲೂ ಅವರೇ ಶಿಫ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
3 ಶಿಫ್ಟದು ಒಂದೊಂದೇ ಶಿಫ್ಟ್ ಮಾಡಿ.
ನೀವು ಹೋಗಿ ನೋಡಿ, ನೀವು ಒಂದು ಇದನ್ನು ಸ್ವಲ್ಪ ನೋಡಿ, ಝೋನ್ಗಳಲ್ಲಿ ಸೆಕ್ಯೂರಿಟಿ 3 3 ಅಂತ ಕೊಟ್ಟಿದ್ದಾರೆ.
ಪ್ಲೀಸ್. ಹ್ಞೂ ಹ್ಞೂ.
ಎಷ್ಟು ಜನ ಸೆಕ್ಯೂರಿಟಿ ಇರ್ತಾರೆ ನೋಡಿ, ಸೀಕ್ರೆಟಾಗಿ ಹೋಗಿ ನೋಡಿ.
ಇಲ್ಲ ಇಲ್ಲ ಇಲ್ಲ, ಸೀಕ್ರೆಟ್ ಇಲ್ಲವೇ ಇಲ್ವಲ್ಲ ಸರ್.
ಹಾಂ, ಆಮೇಲೆ ಪರ್ಮಿಷನ್ ಇಲ್ಲದೆ ಇವತ್ತು ಯಾವುದು ಕೇಬಲ್ ವೈರ್ಗಳನ್ನು ಹಾಕ್ತಾರೆ.
ಹ್ಞೂ, ಕೇಬಲ್ ವೈರ್ ಲಾಸ್ಟ್ ನೀವು ಕೂಡ ಇಶ್ಯೂ ಮಾಡಿದ್ರಿ, ಕೌನ್ಸಿಲಲ್ಲೂ ಕೂಡ ಇಶ್ಯೂ ಆಗಿತ್ತು.
ಹೌದು, ಮಾಡಿದ್ದೆ, ಕೌನ್ಸಿಲರ್ ಗಲಾಟೆ ಮಾಡಿದೆ.
ಹಾಂ,
ಆಮೇಲೆ ಒಬ್ಬ ವ್ಯಕ್ತಿ ಬೆಂಗಳೂರಿನ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡು ಈ ಏನು ಏರ್ಟೆಲ್ ರೇಡಿಯೇಷನ್ ಬರುತ್ತಲ್ಲ, ಅದನ್ನು ರಾತ್ರಿ ರಾತ್ರಿ ಅಳವಡಿಸ್ತಾರೆ.
ಹ್ಞೂ, ಎಲೆಕ್ಟ್ರಿಕ್. ಹ್ಞೂ ಹ್ಞೂ ಹ್ಞೂ
ಅದನ್ನು ರಾತ್ರಿ ನಾನು ಗಲಾಟೆ ಮಾಡಿ ಕೌನ್ಸಿಲಲ್ಲಿ ಚರ್ಚೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅದು ಯಾರೋ ಹೇಳ್ಬಿಟ್ಟಿದಾರಪ್ಪ ನೀವು ಇದಕ್ಕೆ ಸ್ವಲ್ಪ ಏನು ಅವನೇನಂತ ಗೊತ್ತಾ, ನಾನು ಯಾರು ಗೊತ್ತಾ ಅಂತ ಅನ್ನೋ ರೀತಿ ಮಾತಾಡ್ತಾರೆ.
ಅವನು ಎಲ್ಲೂ ಸಿಗೋದೇ ಇಲ್ಲ, ಅವನು ಅಲ್ಲಿಕ್ಕೆ ಅಲ್ಲಿ ಆಟ ಆಡ್ತಿರ್ತಾನೆ. ಹಾಂ, ಅಷ್ಟೆ. ಹ್ಞೂ,
ಈ ಥರ ಆಗ್ತಾಯಿದೆ. ಇವತ್ತು ನೀವು ಇದಾಕಿದ್ರಲ್ಲ, ಯಾವುದು ಈ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು, ಅದನ್ನು ನೀವು ತಗೊಳ್ಳಿ.
ಕೇಬಲ್ಲ? ಹೌದು. ಹ್ಞೂ
3 ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗೆ ಪರ್ಮಿಷನ್ ತಗೊಂಡ್ರೆ 30 ಹಾಕೊಂಡಿರ್ತಾರೆ.
ಹ್ಞೂ, 30 ಹಾಕಿರ್ತಾನೆ ಅವನು. ಕೆಲವು ಸಲ ತೊಗೊಂಡೇ ಇರಲ್ಲ ಅವನು.
ಅಲ್ಲ, ತೊಗೊಂಡಿದ್ರು 3 ತೊಗೊಂಡಿದ್ರೆ 30 ಹಾಕಿರ್ತಾರೆ, 3 ಹಾಕಿರ್ತಾನೆ.
ಹ್ಞೂ, ತೋರ್ಸೋದು 3. ಅದಕ್ಕೆ ಅಧಿಕಾರಿಗಳು ಶಾಮೀಲಾಗ್ಬಿಟ್ಟಿರ್ತಾರೆ.
ಏನು ಮಾಡ್ತೀರಿ?
ಅವ್ರು ಕಣ್ ಕಾಣಲ್ವಾ? ರಸ್ತೆ ಹೋಗ್ಬೇಕಾದ್ರೆ ಕಣ್ ಕಾಣಲ್ವಾ ಸರ್ ಆಫೀಸರ್ಗಳಿಗೆ? ಏನು ಕೆಲಸ ಮಾಡ್ತಾರೆ ಅವರು?
ಭಾಳ. ಆಮೇಲೆ ನಾವು ಈಗ ಪಾಪ ಕಮಿಷನರ್ ಅವ್ರಿಗೆ, ಅಧಿಕಾರಿಗಳಿಗೆ ಕೆಲಸ ಮಾಡಬೇಕು ಅನ್ನೋ ಇರುತ್ತೆ ಅಂತಲೇ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಆದರೆ ನಾವು 65 ಜನ ಇರ್ತೀವಲ್ಲ, ನಮ್ಮದು ಒಂದೊಂದು ಥಿಂಕಿಂಗ್ ಇರುತ್ತೆ.
ಹ್ಞೂ, ಕರೆಕ್ಟ್, ಹೌದು.
ಈಗ ನಮ್ಮ ಸಕ್ಕಿಂಗ್ ಮಿಷಿನ್ ಮಾಡಿಸ್ಬೇಕು, ಬೇರೆ ಬೇರೆ ಹೊಸ ಹೊಸ
ಹ್ಞೂ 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 ಹ್ಞೂ.
ತಂತ್ರಜ್ಞಾನ ಹೆಂಗೆ ಬರ್ತಾಯಿದೆ ಅನ್ನೋ ರೀತಿ ಗೊತ್ತು. ನಾವು ಇಂದೋರು ಆಯ್ತು ಹೋಗಿದ್ವಿ.
ಇಂದೋರ್ ಹೋಗಿದ್ರಿ. ಹಾಂ, ಆ ಸಿಸ್ಟಮ್ ಹೆಂಗಿತ್ತು?
ಅಲ್ಲಿ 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 ಯಾಕೆ ಪ್ರಥಮ ಸ್ಥಾನ ಬರ್ತಾಯಿದೆ ಗೊತ್ತಾ ಅದು ಕಾರಣ ನಾನು ತಿಳ್ಕೊಂಡಾಗೆ.
ಗಾರ್ಬೇಜ್ದು. ಹಾಂ, ಹ್ಞೂ ಹ್ಞೂ
ಅಲ್ಲೇನು ಮಾಡಿದ್ದಾರೆ, ಅದನ್ನು ಯಾರಿಗೋ ಒಬ್ಬರು ಪ್ರೈವೇಟವ್ರು ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಅವರು ಎಲ್ಲ ಖರ್ಚು ಮಾಡಿಕೊಂಡು ಏನು ಒಂದು ಇದು ನೋಡ್ಬೇಕು, ಕಸ ಎತ್ತದನ್ನ ಒಂದು ಕಂಪ್ಯೂಟರ್ ಸಿಸ್ಟಮೈಸ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಒಂದು ದೊಡ್ಡ ಆಫೀಸ್ ಮಾಡಿ, ಮಲ್ಟಿ ಇಂಟರ್ನ್ಯಾಷನಲ್ ಕಂಪ್ನಿ ಇರುತ್ತಲ್ಲ, ಕಂಪ್ಯೂಟರ್ ಇಟ್ಕೊಂಡು ಕೂತಿರ್ತಲ್ಲ, ಹಂಗೆ ಕೂತಿರ್ತಾರೆ ಅಲ್ಲಿ ಒಳಗಡೆ.
ಹ್ಞೂ ಹ್ಞೂ, ಹೌದು ಹೌದು ಹೌದು. ಹ್ಞೂ ಹ್ಞೂ
ಇವ್ರದ್ದೇ ಆಟೋಗಳು ಬಿಟ್ಟಿರ್ತಾರೆ.
ಹ್ಞೂ.
ಇವ್ರ ಕಸ ಬೇಕು ಎಲ್ಲಿಗಿದ್ರು ತರಿಸ್ತಾರೆ.
ಕಸ ಬೇಕು.
ಅಲ್ಲಿ ಒಂದು ಒಂದು ದೊಡ್ಡ ತಂತ್ರಜ್ಞಾನದಲ್ಲಿ ಒಂದು ಮಿಷಿನ್ ಅಳವಡಿಸಿ ಹಿಂಗೆ ಬಿಡ್ತಾರೆ, ಅದು ರನ್ ಆಗ್ತಾ ಇರುತ್ತೆ.
ಓ, ಅವ್ರದ್ದೇ ಟೀಮು. ಹ್ಞೂ
ವೇಸ್ಟ್ ಚಪ್ಪಲಿ ಒಂದು ಕಡೆ ಬರುತ್ತೆ, ವೇಸ್ಟ್ ಪೇಪರ್ ಒಂದು ಕಡೆ ಬರುತ್ತೆ, ಅದು ತೆಗೆದು ವೇಸ್ಟ್ ಚಪ್ಪಲಿ ಒಂದು ಕಡೆ ಹಾಕತ್ತಾರೆ, ಪ್ಲಾಸ್ಟಿಕ್ ಪೇಪರ್ ಒಂದು ಕಡೆ ಹಾಕತ್ತಾರೆ, ಪ್ಲಾಸ್ಟಿಕ್ದೊಂದು ಇನ್ನೊಂದು ಕಡೆ ಹಾಕೋತಾರೆ, ಕಬ್ಬಣ ಬರುತ್ತೆ ಒಂದು ಪೀಸು, ಅದನ್ನೇ ಒಂದು ಕಡೆ ಹಾಕ್ತಾರೆ.
ಹ್ಞೂ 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 ಹ್ಞೂ. ಹಾಂ, ಎಲ್ಲ ಸೆಗ್ರಿಗೇಟ್ ಮಾಡಿಬಿಡ್ತಾರೆ.
ಹಿಂಗೆ ಎಲ್ಲವನ್ನೂ ಸೆಗ್ರಿಗೇಟ್ ಮಾಡ್ತಾರೆ,
ಹ್ಞೂ, ಸಣ್ಣ ಸಣ್ಣ ಕಸನೂ ಬಿಡಲ್ಲ ಅನ್ಸುತ್ತೆ.
ಎಲ್ಲನೂ ಸೆಗ್ರಿಗೇಟ್ ಮಾಡ್ತಾರೆ.
ಹಾಂ
ಸೆಗ್ರಿಗೇಟ್ ಮಾಡಿ ಅವ್ರಿಗೇನು ಎಷ್ಟು ಅನುಕೂಲ, ಕಬ್ಬಣದ ಬಂತ ಅದು ಇಟ್ಕೋತಾರೆ, ಅದು ಬೇರೆ ಕಡೆ ಕಳಿಸ್ತಾರೆ ಕಬ್ಬಣ ಫ್ಯಾಕ್ಟ್ರಿ ಅವ್ರಿಗೆ.
ಹಾಂ, ಪ್ಲಾಸ್ಟಿಕ್ ಬೇರೆ.
ಪ್ಲಾಸ್ಟಿಕ್ ಮಾಡ್ತಾರೆ, ಅವರೇ ಯಾವುದೋ ಸ್ಕೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಕಸ ಬಂತ ಅದ್ರಲ್ಲಿ ಗೊಬ್ಬರ ಮಾಡ್ತಾರೆ, ಗ್ಯಾಸ್ ಬಯೋಗ್ಯಾಸ್ ಮಾಡ್ತಾ ಇದ್ದಾರೆ.
ಕಸ ಗೊಬ್ಬರ ಮಾಡ್ತಾರೆ. Super, correct.
ಏನು ಹೇಳಿ ಆಯಿತಾ?
ಹಾಂ, ಇದನ್ನೆಲ್ಲ ನೋಡ್ಕೊ ಬಂದ್ರಲ್ಲ.
ಆಮೇಲೆ ನಾನು ಅಲ್ಲೊಂದು ನೋಡಿದೆ, ನಾನು ಮೈಸೂರು ಜನತೆಗೆ ಮನವಿ ಮಾಡ್ತೀನಿ, ಅಲ್ಲಿ ಏನು ಅಂಥ ಇದಿಲ್ಲ, ಆದರೆ ಇಂದೋರ್ನಲ್ಲಿ ಎಲ್ಲರೂ ಪಾನ್ ಪರಾಗ್ ತಿನ್ನೋರೇನೆ, ಎಲ್ಲ ಕಚ ಪಚ ಕಚ ಪಚ ತಿಂತಾ ಇರ್ತಾರೆ.
ಹಾಂ. ಹ್ಞೂ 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 ಕರೆಕ್ಟ್. ಹ್ಞೂ, ತಿನ್ನೋರು. ಹೌದು.
ಆದರೆ ಅಲ್ಲೊಂದು ಡಬ್ಬ ಇಟ್ಕೊಂಡಿರ್ತಾರೆ.
ಹ್ಞೂ. ಓ, ಹಾಂ ಹಾಂ ಹಾಂ.
ಯಾವುದೇ ಒಂದು ಅಂಗಡಿಗೆ ಹೋದರೆ ಡಬ್ಬ ಇಟ್ಕೊಂಡು, ಡಬ್ಬ ಗಲೀಜಾಗಿರ್ತದೆ, ಆದರೆ ರೋಡಲ್ಲಿ ಉಗಿಯಲ್ಲ, ಡಬ್ಬದೊಳಗಡೆ ಉಗೀತಾರೆ, ಕಸ ತೆಗೆದು ಅದ್ರೊಳಗಡೆ ಹಾಕ್ತಾರೆ.
ಹ್ಞೂ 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 ಹ್ಞೂ.
ನಾವು ನಿಜವಾಗ್ಲೂ ನಮ್ಮ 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 ಮೈಸೂರು ಜನತೆ ಇಲ್ಲಿವರೆಗೂ ಯಾರು ಪಾನ್ ಪರಾಗ್ ತಿನ್ನೋದು ಅದು ತಿನ್ನೋದು ಯಾರೂ ಇಲ್ಲ, ಯಾರೂ ಇಲ್ಲ.
ಅವ್ರಿಗೆ ಅವೇರ್ನೆಸ್ ಅದು ಬಂದಿದೆ ನೋಡಿ. ಹ್ಞೂ. ಇಲ್ಲ ಇಲ್ಲ, ಹಂಗೆ ಇಲ್ಲ. ಹ್ಞೂ
ಬಟ್ ಏನಂದರೆ ಎಲ್ಲ ಅಂಗಡಿಗಳಲ್ಲೂ ಒಂದೊಂದು ಬಾಕ್ಸ್ ಇಟ್ಕೊಂಡಿದ್ದಾರೆ, ಅಲ್ಲಿ ಕಸ ಅಲ್ಲಿ ಹಾಕ್ತಾರೆ ಅಷ್ಟೆ.
ಹ್ಞೂ ಹ್ಞೂ. ಎಲ್ಲ ಹಾಕ್ತಾರೆ.
ನಾವು ಆ ಕೆಲಸ
ಅದು ವ್ಯಾನ್ ಬರ್ತಿದ್ದಂಗೆ, ಆಟೋ ಬರ್ತಿದ್ದಂಗೆ ತೆಗೆದು ಅಲ್ಲಿ ಹಾಕ್ಕೊಡ್ತಾರೆ, ಹೋಗ್ತಾರೆ.
ತೊಗೊಂಡು ಹೋಗ್ತಾರೆ ಅಷ್ಟೆ,
ಅದಾದಮೇಲೆ ಮತ್ತೆ ಅವ್ರು ಕಸ ಹಾಕಲ್ಲ ಬೀದಿಗೆ.
ಇಲ್ಲ ಹಾಕಲ್ಲ.
ನೋಡಿ ಅದು ಇಲ್ಲಿ ನೋಡಿ, ಅಲ್ಲಿ ಹೋಗ್ತಿದ್ದಂಗೆ ಮತ್ತೆ ಬೀದಿಗೆ ಹಾಕ್ಬಿಟ್ಟು ಓಡೋಗ್ತಿರ್ತಾರೆ.
ಅದು ಸಿಸ್ಟಮು. ಎಸ್ ಎಸ್ ನಾವೇನು ಮಾಡಬೇಕು, ಯಾವುದೇ ಅಂಗಡಿಗಳು ಈ ಫುಟ್ಪಾತ್ ವ್ಯಾಪಾರಿಗಳಿದಾರಲ್ಲ, ಈಗ ನಾವು ಎಲ್ಲರೂ ಸರ್ಕಾರ ನಮ್ಮ ಮೈಸೂರು ಜನತೆ ಸಹಕಾರವನ್ನು ಕೊಡ್ತಾ ಇದ್ದಾರೆ, ಅವರೊಂದು ಬಾಕ್ಸ್ ಇಟ್ಕೋಬೇಕು, ಕಸ ಹಾಕ್ಬೇಕು ಅಲ್ಲಿಗೆ.
ಹಾಂ. ಹ್ಞೂ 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 ಹ್ಞೂ. ಕರೆಕ್ಟ್. ಕಸ ಹಾಕಬೇಕು. ಹ್ಞೂ.
ಹಾಗಾಗಿ ಆವಾಗ ಜವಾಬ್ದಾರಿ ಅದು ಒಬ್ಬೊಬ್ಬರು ತಲೆಗೆ ಬಂದಾಗ 100% ಮೈಸೂರು ಸ್ವಚ್ಛ ನಗರಿಯಾಗಿ ಹೊರಹೊಮ್ಮೋದ್ರಲ್ಲಿ 100% ಬರುತ್ತೆ.
ವ್ಯಾಪಾರ ಮಾಡ್ತಿಲ್ಲ, ಜೊತೆಗೆ ಅಲ್ಲಿ ನಿಮ್ಮ ಜವಾಬ್ದಾರಿ ಅದು. ಪಾಲಿಕೆ ಅದು ಜವಾಬ್ದಾರಿ ತಗೋಬೇಕು ಅದನ್ನು ಕೂಡ. ಹಾಂ, ಹಾಗೆ ಆಗತ್ತೆ.
ಆಮೇಲೆ ಜನಗಳು ಅವೇರ್ನೆಸ್ ಬೇಕು ಮೈಸೂರು ಜನದಲ್ಲಿ, ಅದು ಬರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ಕರೆಕ್ಟ್.
ಇವಾಗ ನಾವು ಎಲ್ಲಿದ್ವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಮೈಸೂರು ನಮ್ಮ ಮೈಸೂರು, ನಮ್ಮ ಮೈಸೂರು ಅನ್ನೋದಕ್ಕಿಂತ ನಮ್ಮದು ಜವಾಬ್ದಾರಿ, ನನ್ನ ಜವಾಬ್ದಾರಿ ಏನಪ್ಪ?
ನಾವು ಇವತ್ತು ಈಗ ನಾವು ಎಲ್ಲಿದ್ವಿ ಗೊತ್ತಾ?
ಹಾಂ.
ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಾವು ಪ್ರಥಮ ಸ್ಥಾನ.
ಹ್ಞೂ. ಫಸ್ಟ್ ಸ್ಥಾನದಲ್ಲಿ ಇದ್ವಿ ಫಸ್ಟು ಮೋದಿಯವರು.
ಯಾವಾಗ ಈಗ ಹೆಂಗಾಗಿದೆ ಗೊತ್ತಾ ನಿಮ್ಗೆ ಗೊತ್ತಿರಲಿ, ನಾವೀಗ ಬರ್ತಾ ಇರೋದು ಹೆಂಗೆ ಗೊತ್ತಾ, ನಾವು 16 ಲಕ್ಷ 20 ಲಕ್ಷದ ಜನದೊಳಗಡೆ ಫಸ್ಟ್ ಬರ್ತೀವಿ, ಆಯಿತಾ?
ಹ್ಞೂ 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 ಹ್ಞೂ.
ಫಸ್ಟ್ ಹಂಗಿರಲಿ, ನಾವು ಕಾಂಪಿಟೇಷನ್ನು ನೇರ ಕಾಂಪಿಟೇಷನಲ್ಲಿ ಇದ್ವಿ, ಅರ್ಥ ಆಯ್ತಾ?
ಹಂಗಿರಲಿಲ್ಲ. ಹಾಂ.
ಎಷ್ಟು ಜನ ಎಲ್ಲ, ಎಷ್ಟು ಜನ ಪೀಪಲ್ ಆದರೂ ಇರಲಿ ಆ ಸಿಟಿನಲ್ಲಿ, ಆ ಕಾಂಪಿಟೇಷನಲ್ಲಿ ಇದ್ವಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದ್ವಿ.
ಇವತ್ತು ನಾವು ಕೆಳಗಡೆ ಬಂದಿದ್ದೀವಿ, ಬರೀ ನಾವು ಇಷ್ಟೇ ಲಕ್ಷ ಸೀಮಿತದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಆ ರಾಜ್ಯ ರಾಷ್ಟ್ರ ರ್ಯಾಂಕಿಂಗಲ್ಲಿ ಹೋದಾಗ ನಾವು ಸ್ವಲ್ಪ ಹಿಂದೆ ಇರ್ತೀವಿ.
ಕರೆಕ್ಟು.
ಆಮೇಲೆ ಪೌರ ಕಾರ್ಮಿಕರು ಶ್ರಮ ವಹಿಸ್ತಾರೆ,
ಇಲ್ಲ, ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ ಸರ್, ಮಾಡ್ತಾ ಇದ್ದಾರೆ.
ನಾವು ಅವ್ರ ಜೊತೆ ಕೈಗೂಡಿಸ್ಬೇಕಲ್ಲ, ಪಾಪ ಅವರ ಆರೋಗ್ಯ ಬಿಟ್ಟು.
ಹ್ಞೂ ಹ್ಞೂ. ಮಾಡಿ ಆಮೇಲೆ ಅವ್ರಿಗೂ ತುಂಬ ಕೀಳಾಗಿ ಮಾತಾಡ್ತಾರೆ ಸರ್. ದೊಡ್ಡ ದೊಡ್ಡ ಜನ, ತುಂಬ ಬುದ್ಧಿವಂತರು ಅಂತ ಅನ್ಸ್ಕೊಂಡವ್ರು, ಅವ್ರಿಗೂ ಏ ಯಾಕೆ ತಗೊಂಡು ಕೀಳಾಗಿ ಮಾತಾಡ್ತಾರೆ ಸರ್. ಪೌರ ಕಾರ್ಮಿಕರು 4 ದಿನ ಬಿಟ್ಬಿಟ್ರೆ ಅವರು ಮಮ್ಮಲ್ಲಿ ಗಬ್ಬೆದ್ದು ಸಾಯ್ಬೇಕಾಯ್ತದೆ.
ಆಮೇಲೆ ನಾನು ಪೌರ ಕಾರ್ಮಿಕರದ್ದೇ ನಮ್ಮ ವಾರ್ಡಲ್ಲಿ ಒಂದು ನಾಟಕ ಮಾಡಿಸ್ದೆ ಅವೇರ್ನೆಸ್ ಬಗ್ಗೆ.
ಹಾಂ ಹಾಂ.
ಇಲ್ಲಿ ನಮ್ಮ ರಂಗಾಯಣ ತಂಡದವ್ರು ಶ್ರೇಯಸ್ ಅಂತ ಟೀಮು, ಅವ್ರ ಕೈನಲ್ಲಿ ಒಂದು ಅವೇರ್ನೆಸ್ ಡ್ರಾಮಾನೇ ಮಾಡಿಸ್ದೆ.
ಹ್ಞೂ
ಜನಗಳು ಸೇರಿಸ್ಬಿಟ್ಟು ಬೇರೆ ನಾಟಕ ಇತ್ತು ಅವತ್ತು, ಪೌರ ಕಾರ್ಮಿಕರ ಕೈಲೇ ಒಂದು ನಾಟಕ ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ವಾರ್ಡ್ ಪೌರ ಕಾರ್ಮಿಕರವರು?
ನಮ್ಮ ವಾರ್ಡ್ ಪೌರ ಕಾರ್ಮಿಕರ ಕೈಲಿ ಒಂದು ನಾಟಕ ಮಾಡಿಸ್ದೆ.
ಹಾಂ ಹಾಂ ಹಾಂ.
ನೀವು ಕಸ ಹೆಂಗೆ ಕೊಡಬೇಕು, ಹೆಂಗೆ ತೊಗೋಬೇಕು, ನಾವು ನಮ್ಮನ್ನು ಯಾವ ರೀತಿ ನಡೆಸ್ಕೋಬೇಕು.
ಹ್ಞೂ ಹ್ಞೂ. ಓ, ಓಕೆ ಓಕೆ, ಆ ಥರದ. ಹಾಂ ಹಾಂ
ಅಲ್ಲಿ ಒಂದು ನಾಟಕ ಇಟ್ಟಿದ್ದೆ, ಕೃಷ್ಣೇಗೌಡನ ಆನೆ ಅಂತೇಳಿ ನಮ್ಮ ರಂಗಾಯಣದ ಒಂದು ಬೇರೆ ತಂಡ ಅಲ್ಲಿ ಡ್ರಾಮಾ ಮಾಡಿಸಿ ಸಾಂಸ್ಕೃತಿಕ ಭವನದಲ್ಲಿ.
ಹಾಂ. ಕೃಷ್ಣೇಗೌಡ ನಾನೇ. ಹಾಂ. ಹ್ಞೂ.
ಆವತ್ತು ಅವ್ರ ಕೈನಲ್ಲೇ, ಪೌರ ಕಾರ್ಮಿಕರ ಕೈನಲ್ಲಿ ಒಂದು ನಾಟಕ ಮಾಡಿಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಬರ್ತಾಯಿದ್ರು.
ಓಕೆ ಓಕೆ. ಹೆಂಗೋ ನಾಟಕ ನೋಡೋಕೆ ಜನ ಬರ್ತಿದ್ರು.
ಅವ್ರ ಹತ್ರ ಒಂದು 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 ಅರ್ಧ ಗಂಟೆ ಒಂದು ಡ್ರಾಮಾ ಅವ್ರಿಗೊಂದು ಹೇಳ್ಕೊಡಿ ಅಂತ ಹೇಳಿ ಮಾಡಿಸ್ದೆ.
ಇದು ನಾಟಕ ನೋಡಲಿ. ಹ್ಞೂ ಹ್ಞೂ ಹ್ಞೂ
ಆಗ ಜನಕ್ಕೆ ಅವೇರ್ನೆಸ್ ಆಯಿತು, ಕಸ ಹೆಂಗೆ ಕೊಡಬೇಕು, ನಾವು ಏನು, ಪೌರ ಕಾರ್ಮಿಕರ ಪಾತ್ರ ಏನು, ಪೌರ ಕಾರ್ಮಿಕರು ಹೇಗೆ ನಡೆಸ್ಕೋಬೇಕು, ನಾವು ಪೌರ ಕಾರ್ಮಿಕರು ಜನಗಳಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದನ್ನ ಒಂದು ಅವೇರ್ನೆಸ್ ನಾಟಕ ಮಾಡಿಸಿದೆ.
ಹ್ಞೂ ಹ್ಞೂ ನಡ್ಸ್ಕೋಬೇಕು. ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಇದು wrightnews.